ಯಶು.
ಅಪ್ಪ ಹೆಸರು?
ಅಪ್ಪ ದಂಗ.
ಅಮ್ಮ?
ಅಮ್ಮ ತಾನ.
ಕರ್ನಾಟಕದ ಸಿ ಎಮ್ಮು?
ದಿರಿ ಮಾರ.
ಸಿದ್ದರಾಮಯ್ಯ. ಪಿ ಎಮ್ ಯಾರಮ್ಮ?
ಮೋದಿ.
ಮೋದಿ. ಈಗ ಮ್ಯಾಗಿ ತಿಂತೀಯಾ?
ಹಾಂ.
ನಂಗೊಂದು ಚಪ್ಪ, ನಿಂಗೊಂದು ಚಪ್ಪ.
ಹ್ಞೂ.
ಗುಂಟು ಗುಂಟು ಜಾಮೂನ ಕೇಳ್ತಾ ಇದ್ರಿ, ಎಷ್ಟು ತಿಂಗಳು ಪ್ರೆಗ್ನೆನ್ಸಿ ನಿಮ್ಮದು ಅಂತ.
ಗೌ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸ್ವಲ್ಪ ಆಲ್ಮೋಸ್ಟ್ ಇವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ವ್ಲಾಗ್ ಮಾಡೋದೇನು ಬೇಡ ಅಂತ ಅನ್ನಿಸ್ತು, ಅದು ಸ್ವಲ್ಪ ಯಾಕೋ ಬೋರ್ ಆಗ್ತಾಯಿತ್ತು. ಅದಕ್ಕೆ ಇವತ್ತು ಬೇರೆ ನಾನ್ ವೆಜ್ ಮಾಡ್ತಾಯಿದ್ದೀನಿ. ಎಷ್ಟೋ ದಿನ ಆಗಿತ್ತು, ಒಂದೂವರೆ ತಿಂಗಳು ಮೇಲೆ ಆಗಿತ್ತು ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡಿದ್ರು ಅಲ್ವ ನನ್ನ ಹಸ್ಬೆಂಡು, ಅದಕ್ಕೋಸ್ಕರನೇ ಇವಾಗ ಚಿಕನನ್ನು ಮಾಡ್ತಾಯಿದ್ದೀವಿ, ನಾನ್ ವೆಜ್ ಮಾಡ್ತಾಯಿದ್ದೀನಿ. ಇವತ್ತು ಶೇರ್ ಮಾಡೋಣ ಅಂತ ವ್ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಯಶಿ ಬಂದ್ಲು. ಚಿನ್ನಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಮ್ಮ. ಹಾಂ, ಯಶು ಇವಾಗ ಎದ್ದಿದ್ದಾಳೆ. ಅವಳು ಮಲ್ಕೊಂಡು ಟಿಫನ್ ತಿಂದಿದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೋತಾಳಲ್ವ, ಮಲ್ಕೊಂಡು ಇವಾಗ ಎದ್ದಿದ್ದಾಳೆ. ನೋಡಿ ಹೆಂಗೆ ಆಡ್ತಿದ್ದಾಳೆ ಅಂತ. ಏನು ಆಟ ಆಡ್ತಿದೀಯಮ್ಮ ನೀನು? ಅಡುಗೆ ಆಟ ಆಡ್ತಿದೀಯಾ? ಯಾವುದೋ ಒಂದು ನೋಡಿ, ಇದರಲ್ಲಿ ನೀರು ತುಂಬೋದಂತೆ. ಇದು ಚಿಕ್ಕ ಡ್ರಮ್ ಅಂತೆ ನಮ್ಮ ಯಶಿದು. ಡ್ರಮ್ಮ ಚಿಕ್ಕದು, ಏನು ಚಿಕ್ಕ ಡ್ರಮ್ಮನ್ನು?
ಚಿಕ್ಕದಮ್ಮ.
ಒಂದು ಯಾರ್ದಿದ್ದು ಚಿಕ್ಕ ಡ್ರಮ್ಮು?
ನಂದೆ.
ನಿಂದ? ಸರಿ ಕಣಮ್ಮ, ಆಯಿತು ಜಾಣ. ಹ್ಞೂ, ಯಶು ಊರಿಗೆ ಹೋಗಿ ನೋಡಿ ಫ್ರೆಂಡ್ಸ್, ಬ್ಲ್ಯಾಕ್ ಆಗಿದ್ದಾಳೆ. ಊರಲ್ಲಿ ಬಿಸಿಲಲ್ಲಿ ಓಡಾಡ್ತಿದ್ಲು ಅಲ್ವಾ, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಆಗಿದ್ದಾಳೆ. ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ ಅಲ್ವಾ ನೋಡಿ. ಇವಾಗ ಹಾಸ್ಪಿಟಲ್ಗೂ ಸಹಿತ ಹೋಗಿ ಬಂದಿದ್ದಾಯಿತು. ಮೂರು ಕೆ ಜಿ ಜಾಸ್ತಿ ಆಗಿದ್ದೀನಿ, ಮೂರು ಮೂರುವರೆ ಕೆ ಜಿ ಜಾಸ್ತಿ ಆಗಿದ್ದೀನಿ. ಅದೊಂದು ಖುಷಿ ಆಯಿತು. ಇವಾಗ ಸ್ವಲ್ಪ ದಪ್ಪ ಆಗ್ತಾಯಿದ್ದೀನಿ.
I.
ಯಾವುದೇ ವಿಡಿಯೋನೂ ಅಷ್ಟೇ ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ.
E.
ನನಗೆ ಫ್ರೀ ಇದ್ದಾಗ ಮತ್ತು ಯಾವಾಗಲಾದ್ರು ಖುಷಿಯಾಗಿದ್ದಾಗ ಮಾಡ್ತೀನಿ ಅಷ್ಟೇ. ಯಶು ನೋಡ್ಕೊಂಡು ಮನೆಯಲ್ಲೆಲ್ಲ ನೋಡ್ಕೊಂಡು ಮಾಡೋಕ್ಬೇಕಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಆದಷ್ಟು ವೀಡಿಯೋನ ಮಾಡಿ ನಾನು ಸಹಿತ ರೆಸ್ಟ್ ತೊಗೊಳ್ತೀನಿ ನೋಡಿ.
I.
ಹಾಂ, ಏನು ತೊಗೊಂಬಂದೆ?
ಅಣ್ಣ.
ಅನ್ನ ತೊಗೊಂಬಂದ? ಕೊಡು, ಸರಿ ತಿಂತೀನಿ. ಹಾಂ, ಅನ್ನ ಏನಮ್ಮ?
ಮೂಕೊತ್ತೆ. ತ.
ಹಾಂ, ಸ್ಪೂನ್ ಕೊಡ್ತೀಯಾ?
ಫೋನು. ತ.
ಹಾಂ, ಸ್ಪೂನಲ್ಲಿ ತಿನ್ನಬೇಕಾ?
ತ.
ಹ್ಞೂ ಸರಿ ಅಮ್ಮ, ಸ್ಪೂನಲ್ಲಿ ಅನ್ನ ತಿನ್ನಬೇಕಾ? ಸರಿ ಅಮ್ಮ. ಬಿಸಿ ಅನ್ನ ಮಾಡ್ಕೊಂಬಂದ ನನಗೆ. ಓ ನೋಡಿ, ನಮ್ಮ ಯಶು ಅನ್ನ ಮಾಡ್ಕೊಂಬಂದಿದ್ದಾಳಂತೆ, ಇವಾಗಲೇ ಅಡುಗೆ ಮಾಡ್ತಾಳಂತೆ ನಮ್ಮ ಯಶು.
ತ.
ಹಾಂ, ನಾನು ಚಿಚ್ಚಿ ಮಾಡಿಕೊಡ್ತೀನಿ ಆಯಿತಾ? ನಾನು ಚಿಚ್ಚಿ ಮಾಡಿಕೊಡ್ತೀನಿ ನಿನಗೆ ಆಮೇಲೆ. ಹಾಂ, ಇವತ್ತು ಚಿಕನ್ ಚೆನ್ನಾಗಿ ತಿನ್ನಬೇಕು ಅನ್ನಿಸ್ತಿದೆ ಫ್ರೆಂಡ್ಸ್. ನಾನ್ ವೆಜ್ ಎಷ್ಟೋ ದಿನ ತಿಂದಾಗಿತ್ತಲ್ವ, ಅದಕ್ಕೆ ಚಿಕನನ್ನು ಚೆನ್ನಾಗಿ ಬಾಡಿಸ್ಬೇಕು ಅಂತ ಇದ್ದೀನಿ. ಹಾಂ, ನೋಡೋಣ, ಚಿಕನ್ ಸಾಂಬಾರು ಮಾಡ್ತೀನಿ ಮತ್ತು ಚಿಕನ್ ಫ್ರೈ, ಇದು ಪೆಪ್ಪರ್ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಪೆಪ್ಪರ್ ಫ್ರೈ ಅವತ್ತಿಂದ ಯಾಕೋ ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇದೆ ಚಿಕನ್ ಪೆಪ್ಪರ್ ಫ್ರೈಯನ್ನು. ಆದರೆ ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ತೀನಿ ಚಿಕನ್ ಪೆಪ್ಪರ್ ಫ್ರೈ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ನೀಟಾಗಿ ಹೇಳಿ, ನಿನ್ನ ಹೆಸರೇನಮ್ಮ?
ಯಶು.
ಅಪ್ಪ ಹೆಸರು?
ಅಪ್ಪ ದಂಗ.
ಅಮ್ಮ?
ಅಮ್ಮ ತಾನ.
ಕರ್ನಾಟಕದ ಸಿ ಎಮ್ಮು?
ದಿರಿ ಮಾರ.
ಸಿದ್ದರಾಮಯ್ಯ. ಪಿ ಎಮ್ ಯಾರಮ್ಮ?
ಮೋದಿ.
ಮೋದಿವಾ? ನಮ್ಮ ಹುಡುಗಿ ಹೇಳ್ಬಿಡ್ತು, ಜಾಣ ಕಣಮ್ಮ ನೀನು. ಹಾಂ ಸರಿ ಆಯಿತು. ಹಾಯ್ ಫ್ರೆಂಡ್ಸ್ ಮಾಡು, ಪ್ಲೈನ್ ಕಿಸ್ ಕೊಡು. ಲೈಕ್ ಮಾಡಿ ಏನು. ಓಕೆ ಫ್ರೆಂಡ್ಸ್, ಆಮೇಲೆ ನಾನೇನಾದರೂ ನಾನ್ ವೆಜ್ ತಂದಮೇಲೆ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಆಮೇಲೆ ನೋಡೋಣ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ವೀಡಿಯೋ ತೆಗಿತೀನಿ, ಜಾಸ್ತಿ ಬೋರ್ ಆಗಬಾರ್ದು ಅಲ್ವಾ ನಿಮಗೂ, ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ.
ಮಾತಿಕೊಡು ಅಪ್ಪ. ನಂಗೆ
ಏನು ಮಾಡ್ತೀಯಮ್ಮ? ಹಾಂ, ಅಪ್ಪಂಗೆ ಫೋನ್ ಮಾಡೋಣ ಚಿಕನ್ ತಗೊಂಬ ಅಂತ.
ಅನ್ನಕ್ಕೆ
ಏನಮ್ಮ ಜುಟ್ಟು ನಂದು. ಯಶಿಗೆ ಇವಾಗ ಮ್ಯಾಗಿ ಮಾಡ್ತಾ ಇದ್ದೀವಿ ಅಲ್ವಾ ನಮ್ಮ? ಯಾವ ಮ್ಯಾಗಿನಮ್ಮ?
ಚಿಕ್ಕದು.
ಏಯ್ ಚಿಕ್ಕದು ಚಿಕ್ಕದು ಚಿಕ್ಕದಲ್ಲಮ್ಮ, ಇಪ್ಪಿ ಮ್ಯಾಗಿ.
ಚಿಕ್ಕದು. ಇಪ್ಪಿ ಮ್ಯಾಗಿ.
ಹ್ಞೂ ನನಗೊಂದು ಸ್ವಲ್ಪ ಕೊಡ್ತೀಯಾ? ಒಂದು ತಂದೈತಲ್ಲಪ್ಪ, ನಂಗೊಂದು ಸ್ವಲ್ಪ ಕೊಡು.
ಹ್ಮ್.
ಏ ಒಂಚೂರು ನನಗೆ ಕೊಡು, ಕೊಡ್ತೀಯಾ?
ಹ್ಮ್. ಹ್ಮ್, ಕೊಡ್ತೀನಿ.
ಹಾಂ, ಕೈ ತೆಗಿ, ಕೈ ತೆಗಿಯಮ್ಮ, ಕೊಡ್ತೀಯಾ?
ಕೊಡ್ತೀನಿ.
ನೋಡಿಲಿ ಇಲ್ಲಿ ಯಶು ಮ್ಯಾಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಐತೈತೆ. ಹಾಂ, ಮ್ಯಾಗಿ ರೆಡಿ ಐತೈತೆ ಯಶುದು.
ಹ್ಮ್.
ನಂಗೊಂದು ಸ್ವಲ್ಪ ಅರ್ಧ ಕೊಡು ಅದರಲ್ಲಿ. ನಾನು ಅರ್ಧ ನೀನು ಅರ್ಧನಾ?
ಹ್ಮ್.
ಓಕೆನಾ?
ಹ್ಮ್.
ಓಕೆ ಓಕೆ, ಕೈಯಲ್ಲಿ ಮಾಡು.
ಓಕೆ.
ಓಕೆ ಓಕೆ.
ಓಕೆ.
ಹ್ಞೂ ಸರಿ. ಮ್ಯಾಗಿ ಐತೈತಲ್ವ, ಹೊಟ್ಟೆ ಹಸ್ತೈತೆ ನಿನಗೆ? ಹಾಂ, ಬೆಳಗ್ಗೆ ಏನು ತಿಂದೆ? ಬೆಳಗ್ಗೆ ಏನು ತಿಂದೆ? ಏ ಏನು ತಿಂದೆ ಬೆಳಗ್ಗೆ? ಚಿತ್ರಾನ್ನ? ಹಾಂ, ಚಿತ್ರಾನ್ನ ತಿಂದೆ.
ಹ್ಮ್.
ಹ್ಞೂ, ಈಗ ಮ್ಯಾಗಿ ತಿಂತೀಯಾ?
ಹ್ಮ್.
ನಂಗೊಂದು ಚಪ್ಪ ನಿಂಗೊಂದು ಚಪ್ಪ.
ಹ್ಮ್.
ಹ್ಞೂ ಸರಿ ಆಯಿತಾ?
ಹ್ಮ್.
ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನಾನು ಚಿಕನ್ ಪೆಪ್ಪರ್ ಫ್ರೈ ಮಾಡೋದಕ್ಕೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಮತ್ತು ಬೆಳ್ಳುಳ್ಳಿ ಎಲ್ಲ ಒಂದು ಸ್ವಲ್ಪ ಕ್ರಷ್ ಮಾಡಿ ಗೆಜ್ಜಿ ಹಾಕೊಳ್ಳೋದಕ್ಕೆ ಅದೆಲ್ಲನೂ ಸಹಿತ ಮುಂಚೆಲೇ ನಾನು ನನ್ನ ಹಸ್ಬೆಂಡ್ ಬರೋಕ್ಕಿಂತ ಮುಂಚೆ ಎಲ್ಲನೂ ಸಹಿತ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಖಾರನೂ ಸಹಿತ ರುಬ್ಬಿಟ್ಕೊಳ್ತಾ ಇದ್ದೀನಿ. ಇದು ಚಿಕನ್ ಪೆಪ್ಪರ್ ಫ್ರೈಗೇನು ಮಸಾಲೆ ಏನು ರುಬ್ಬಿಟ್ಕೊಳ್ತಾ ಇಲ್ಲ, ಸಾಂಬಾರು ಸಪ್ರೇಟ್ ಮಾಡೋಣ ಅಂತ ಇಲ್ಲಿ ಸಾಂಬಾರನ್ನು ಸಪ್ರೇಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ರೆಸಿಪಿ ಏನು ತೋರಿಸೋದಿಲ್ಲ ಫ್ರೆಂಡ್ಸ್, ಆಲ್ಮೋಸ್ಟು ನನ್ನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಜಾಸ್ತಿ ಸರಿ ತೋರಿಸಿದ್ದೀನಿ. ಅದಕ್ಕೋಸ್ಕರನೇ ಇವತ್ತು ಡಿಫ್ರೆಂಟಾಗಿರೋ ಚಿಕನ್ ಪೆಪ್ಪರ್ ಫ್ರೈಯನ್ನು ತುಂಬ ಚೆನ್ನಾಗಿರುತ್ತೆ. ತುಂಬ ನನಗೂ ಅಷ್ಟೇ ಎಷ್ಟೋ ದಿನ ಆಗಿತ್ತು ಚಿಕನ್ ತಿಂದು, ಅದಕ್ಕೆ ಚಿಕನ್ ಪೆಪ್ಪರ್ ಫ್ರೈಯನ್ನು ತಿನ್ನಬೇಕು ಅಂತ ಅನ್ನಿಸ್ತು. ಇವತ್ತು ಮಾಡ್ತಾಯಿದ್ದೀನಿ. ರೆಸಿಪಿ ತುಂಬ ಈಸಿಯಾಗಿರುತ್ತೆ, ಯಾವುದೇ ರೀತಿಯ ಮಸಾಲೆ ಸಹಿತ ರುಬ್ಬೋ ಹಾಗಿಲ್ಲ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಮನೇಲೆ. ಬ್ಯಾಚುಲರ್ಸ್ಗಂತೂ ಸಖತ್ತಾಗಿರುತ್ತೆ, ಗಂಡು ಮಕ್ಕಳಿಗೆ ಈ ರೀತಿ ಎಷ್ಟೇ ಮಾಡಿಕೊಟ್ರು ಸಹಿತ ಚೆನ್ನಾಗಿ ತಿಂತಾ ಇರ್ತಾರೆ. ಇಲ್ಲಿ ನೋಡ್ತಿರ್ಬೋದು ನನ್ನ ಹಸ್ಬೆಂಡು ಸಹಿತ ಚಿಕನ್ ತೊಗೊಂಬಂದಿದ್ದಾರೆ. ಇವಾಗ ಚಿಕನ್ ರೇಟ್ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ನಮ್ಮ ಮನೆ ಹತ್ರ ಒಂದು ದೊಡ್ಡ ಹೋಲ್ಸೇಲ್ ರೇಟು, ಇಡೀ ಏರಿಯಾಗೆ ದೊಡ್ಡ ಹೋಲ್ಸೇಲ್ ರೇಟ್ ಅಂಗಡಿ ಇದೆ. ಅನ್ ಹಾಗಾಗಿ ತುಂಬ ಸ್ವಲ್ಪ ಕಡಿಮೆ ರೇಟ್ ಅಂತಲೇ ಹೇಳ್ಬೋದು. ಒನ್ ತರ್ಟಿನ ಒನ್ ಫಾರ್ಟಿನ ಕೆ ಜಿ ಇತ್ತಂತೆ, ಅದಕ್ಕೆ ಎರಡೂವರೆ ಕೆ ಜಿ ತೊಗೊಂಬಂದಿದ್ದಾರೆ ಚಿಕನ್ ಫ್ರೈ ಮಾಡೋದ್ರಿಂದ.
ಜಾಸ್ತಿ ಬೇಕಾಗುತ್ತೆ ಅಂತ. ಒಂದು ಕೆ ಜಿ ಸಾಂಬಾರಿಗೆ ಒಂದೂವರೆ ಕೆ ಜಿ ಚಿಕನ್ ಪೆಪ್ಪರ್ ಫ್ರೈಗೆ ಅಂತ ಬೇಕಾಗುತ್ತೆ ಅಂತ ಇಲ್ಲಿ ಎಲ್ಲನೂ ಸಹಿತ ತೊಗೊಂಬಂದಿದ್ದಾರೆ. ಚಿಕನ್ ಎಲ್ಲನೂ ಸಹಿತ ವಾಶ್ ಮಾಡಿಕೊಟ್ಟಿದ್ದಾಯಿತು. ಇಲ್ಲಿ ಇನ್ನೇನು ಇಲ್ಲ ಫ್ರೆಂಡ್ಸ್, ಮಸಾಲೆ ಎಲ್ಲ ರುಬ್ಕೋಬೇಕು. ಮಸಾಲೆ ರುಬ್ಕೊಂಬಿಟ್ರೆ ಸಾಂಬಾರು ಒಂದು ಸೈಡು ಮತ್ತು ಚಿಕನ್ ಫ್ರೈ ಒಂದು ಸೈಡು ಮಾಡ್ಕೊಳ್ಬೋದು ಅಂತ ಮಸಾಲೆನೂ ಸಹಿತ ಇನ್ನೊಂದು ಟೈಮು ನಾನು ರುಬ್ಬಿಟ್ಕೊಳ್ತಾ ಇದ್ದೀನಿ. ಓಕೆ, ಫೈನಲಾಗಿ ಬ ಬನ್ನಿ ಫ್ರೆಂಡ್ಸ್, ಆ ಚಿಕನ್ ಪೆಪ್ಪರ್ ಫ್ರೈಯನ್ನು ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ಬೇಗನೆ ತೋರಿಸ್ತೀನಿ. ಜಾಸ್ತಿ ಏನು ನಿಮ್ಮ ಜೊತೆ ನಾನು ವಿಡಿಯೋ ಜಾಸ್ತಿ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಬೇಗನೆ ತೋರಿಸ್ತೀನಿ. ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಚಿಕನ್ ಪೆಪ್ಪರ್ ಫ್ರೈಗೆ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ದೊಡ್ಡ ಟೇಬಲ್ ಸ್ಪೂನಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಇಲ್ಲಿ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಇಲ್ಲಾಂದ್ರೂ ಪರವಾಗಿಲ್ಲ, ಆದರೆ ಹಸಿಮೆಣ್ಸಿಕಾಯಿ ಇದ್ದರೆ ಇನ್ನೂ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಅಂತ ಒಂದು ಎರಡು ಹಸಿಮೆಣ್ಸಿಕಾಯಿನ ಹಾಗೆ ಸೀಳ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಹಸಿಮೆಣ್ಸಿಕಾಯಿ ಫ್ರೈ ಆಗಬೇಕಾದ್ರೆ ಇಲ್ಲಿ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮೇಯ್ನ್ ಇದಕ್ಕೆ ಚಿಕನ್ ಪೆಪ್ಪರ್ ಫ್ರೈಗೆ ಈರುಳ್ಳಿ ಹಾಕ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಅದು ಸಹಿತ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡ್ರೆ ಫ್ರೈ ಮಾಡಿರೋಂತೂ ಸೂಪರ್ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಈ ರೀತಿ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನಷ್ಟೇ ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾವು ಮಾಮೂಲಿ ಎಲ್ಲದಕ್ಕೂ ಹೇಗೆ ಅಡುಗೆಗಳಿಗೆ ಈರುಳ್ಳಿನ ಫ್ರೈ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿ ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಿಲ್ಲ, ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ಉರಿನೇ ಕೊಟ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಬ್ರೌನಿಷ್ ಕಲರ್ ಬರ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹಿತ ಇಲ್ಲಿ ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು, ಹೊರಗಡೆಯಿಂದ ಐದು ರೂಪಾಯಿಗೆ ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಅದಕ್ಕೋಸ್ಕರನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಬಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಗೆಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಸಹಿತ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿನ ಗೆಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡಿ ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗಂತೂ ವಾವ್ ಸೂಪರಾಗಿರುತ್ತೆ. ಗಂಡು ಮಕ್ಳಿಗಂತೂ ಆವಾಗಲೇ ಹೇಳ್ದಂಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಪೆಪ್ಪರ್ ಫ್ರೈ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಎಲ್ರಿಗೂ ಸಹಿತ ಇಷ್ಟ ಆಗ್ತಾ ಇರುತ್ತೆ. ಸೈಡ್ ಡಿಶ್ಶಿಗಂತೂ ಸೂಪರಾಗಿರುತ್ತೆ. ನೋಡಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅದು ಸಹಿತ ಎರಡನ್ನೂ ಸಹಿತ ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಜಾಸ್ತಿ ಉರಿ ಕೊಟ್ಕೊಂಡು ಇದೆಲ್ಲನೂ ಸಹಿತ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸಿಹಿಯೋ ಥರ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಉರಿ.
ನೋಡಿಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಉಪ್ಪು ಮತ್ತು ಅರಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನಿಮಗೆ ನೋಡಿ ಸ್ವಲ್ಪ ಇವಾಗ ಸ್ವಲ್ಪ ಹಾಕ್ಕೊಳ್ತೀನಿ, ಚಿಕನ್ ಬೇಯೋದಕ್ಕೆ ಅಂತ ಇವಾಗ ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಸ್ವಲ್ಪ ಹಾಕ್ಕೊಳ್ತೀನಿ. ಅರಿಶಿನ ಬಂದುಬಿಟ್ಟು ಜಾಸ್ತಿ ಹಾಕೊಳ್ಳೋದಕ್ಕೇನು ಹೋಗ್ಬೇಡಿ ಫ್ರೆಂಡ್ಸ್, ಒಂದು ಪಿಂಚ್ ಅಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಕಲರ್ ಬರೋ ಥರ ಒಂದು ಪಿಂಚ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದೆರಡು ಹಾಕ್ಕೊಂಡು ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾನೇನು ಚಿಕನ್ ತೊಗೊಂಡಿದ್ದೆ ನೋಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಚಿಕನ್ ಫ್ರೈಗೆ ಬೋನ್ಲೆಸ್ಸನ್ನು ತೊಗೊಳ್ತೀರಾ, ಬರೀ ಬೋನ್ಲೆಸ್ ಇದ್ದರೆ ತುಂಬ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ, ಬರೀ ಮೆತ್ತಗಿರುತ್ತೆ. ಮೂಳೆ ಇದ್ದರೂ ಸಹಿತ ಚೆನ್ನಾಗಿರುತ್ತೆ ನಮ್ಗೆ. ಹಾಗೆ ಚಿಕನ್ ಫ್ರೈ ಅಂದರೆ ಮೂಳೆ ಮತ್ತು ಬೋನ್ಲೆಸ್ ಎರಡು ಸಹಿತ ಇರಬೇಕು, ಹಂಗಾದ್ರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಚಿಕನ್ನೆಲ್ಲ ಹಾಕ್ಕೊಂಡಿದ್ದೀನಿ ಅಲ್ವಾ, ಇವಾಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹತ್ತು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಚಿಕನ್ ಫ್ರೈ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ, ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿ ಚಿಕನ್ ಪೆಪ್ಪರ್ ಫ್ರೈ ಬರುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಇಲ್ಲಿ ಸಾಂಬಾರನ್ನು ಸಹಿತ ರೆಡಿ ಮಾಡಿಬಿಟ್ಟಿದ್ದೀನಿ. ಚಿಕನ್ ಪೆಪ್ಪರ್ ಫ್ರೈ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಇಲ್ಲಿ ಸಾಂಬಾರು ಸಹಿತ ನೋಡ್ತಿರ್ಬೋದು, ಚೆನ್ನಾಗಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತೆಳುವಾಗೆ ಮಾಡಿದ್ದೀನಿ, ಮುದ್ದೆಗೆ ರೈಸಿಗೆ ಬೇಕಾಗುತ್ತೆ ಅಂತ ಸ್ವಲ್ಪ ತೆಳುವಾಗೆ ಮಾಡಿದ್ದೀನಿ. ಆದರೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲಾಗೆ ಮಾಡಿದ್ದೀನಿ ಫ್ರೆಂಡ್ಸ್. ಆ ಚಿಕನ್ ಸಾಂಬಾರು ಮಾಮೂಲಿ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ತುಂಬ ಸಿಂಪಲ್ಲಾಗೆ ಮಾಡಿದ್ದೀವಿ. ಇವಾಗ ಬನ್ನಿ ಫ್ರೆಂಡ್ಸ್, ಹತ್ತು ನಿಮಿಷ ಆದ ನಂತರ ಓಪನ್ ಮಾಡಿ ತೋರಿಸ್ತೀನಿ. ನೀರಿನ ಅಂಶ ಇನ್ನೂ ಬಿಟ್ಕೊಂಡಿಲ್ಲ. ಮಧ್ಯೆ ಮಧ್ಯೆನೇ ಈ ರೀತಿ ಓಪನ್ ಮಾಡಿ ಮಾಡಿ ತಿರುಗಿಸ್ತಾ ಬರಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಿನ್ನೂ ಹಸಿ ಇದೆ. ನಾನಿಲ್ಲಿ ಐದು ನಿಮಿಷ ಆದಮೇಲೆ ಒಂದ್ಸರಿ ಈ ರೀತಿಯಾಗಿ ಮುಚ್ಚಳ ಓಪನ್ ಮಾಡಿ ಫ್ರೈ ಆಗಿದೆ ಇಲ್ವಾ ಅಂತ ನೋಡ್ತಾ ಇರ್ತೀನಿ. ಒಂದು ಎರಡರಿಂದ ಮೂರು ನಿಮ್ ಮೂರು ಸತಿ ನೀವು ಮುಚ್ಚಳನ ಓಪನ್ ಮಾಡಿ ಓಪನ್ ಮಾಡಿ ಹತ್ತು ನಿಮಿಷಗಳ ಕಾಲ ಹೀಗೆ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫೈನಲಾಗಿ ನೋಡ್ತಿರ್ಬೋದು, ನೀರಿನ ಅಂಶ ಎಲ್ಲ ಹೊರಟೋಗಿ ನಾವೇನು ಆಯಿಲ್ ಹಾಕಿದ್ವಿ ಅಲ್ವಾ, ಆಯಿಲೆಲ್ಲ ಸೈಡಲ್ಲೆಲ್ಲ ಬಿಟ್ಕೊಳ್ತಾ ಇದೆ. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಸಿ ಹಸಿ ತಿನ್ಬೇಕಾದ್ರೆ ಚಿಕನ್ ಹಸಿ ಹಸಿ ಅನಿಸೋದಿಲ್ಲ, ರೋಸ್ಟ್ ಥರ ಮಾಡಿರೋ ಥರ ಚೆನ್ನಾಗಿರುತ್ತೆ. ಇವಾಗ ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರು ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಚಿ ಚಿಕನ್ ಮಸಾಲ ಪೌಡರು. ಇದನ್ನು ಚಿಕನ್ ಮಸಾಲ ಪೌಡರ್ ತುಂಬ ಚೆನ್ನಾಗಿರುತ್ತೆ, ಈಸ್ಟರ್ನವ್ರದ್ದು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಮಗಂತೂ ಈಸ್ಟರ್ನವ್ರದ್ದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒನ್ ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ಪೌಡರು ಮತ್ತು ಪೆಪ್ಪರ್ ಪೌಡರು ಒಂದು ಪಾಕಿಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಆಲ್ಮೋಸ್ಟ್ ಮನೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿ ಮನೇಲಿ ಮಾಡ್ಕೊಳ್ಳೋದಕ್ಕೆ ನನಗೆ ಟೈಮ್ ಆಗೋದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಔಟ್ಸೈಡೇ ಒಂದು ಪ್ಯಾಕೆಟ್ ಹತ್ತು ರೂಪಾಯಿದು ಒಂದು ಪ್ಯಾಕೆಟ್ ತಂದರೆ ಸಾಕಾಗುತ್ತೆ. ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಮೊನ್ನೆ ಒಂದು ಸ್ವಲ್ಪ ಮಾಡಿದ್ದು, ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ಸಹಿತ ಒಂದು ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಒಟ್ಟು ನೀವು ಟೂ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ಬೋದು. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಈ ರೀತಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಖಾರನೂ ಸಹಿತ ಹಾಕಬಾರ್ದು ಅಂತ. ಈ ರೀತಿ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ವಾವ್ ಯಾವ ರೀತಿಯಾಗಿ ಬರ್ತಿದೆ ಅಂತ. ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಬರೀ ಆಯಿಲ್ ಆಯಿಲೇ ಕಾಣ್ತಾ ಇದೆ. ಚಿಕನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಸಿ ಹಸಿ ತಿನ್ಬೇಕಾದ್ರೆ ಹಸಿ ಹಸಿ ಅನಿಸೋದಿಲ್ಲ. ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಬಿಟ್ರಂತೂ ಸಖತ್ತಾಗಿರುತ್ತೆ. ಒಂದೇ ಒಂದು ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಟೊಮೊಟೊ ಹಣ್ಣು ಹಾಕಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಮಸಾಲೆಯನ್ನು ರುಬ್ಬೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಬೇಗನೆ ಚಿಕನ್ನು ಚೆನ್ನಾಗಿ ಫ್ರೈ ಆದರೆ, ಹತ್ತು ನಿಮಿಷ ಫ್ರೈ ಆದರೆ ಬೇಗನೆ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡರು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಉಪ್ಪು ಸಹಿತ ಕಡಿಮೆ ಇತ್ತು ಅಂತ ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಅಂತೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಆ ಉಪ್ಪು ಜಾಸ್ತಿ ಹಾಕ್ಕೊಂಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೆ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ಫೈನಲಾಗಿ ಈ ರೀತಿಯಾಗಿ ಚಿಕನ್ ಪೆಪ್ಪರ್ ಫ್ರೈ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಒಂಥರ ಸೂಪರಾಗಿತ್ತು ಮಾತ್ರ. ಚಿಕನ್ ತಿನ್ಬೇಕಾದಂತೂ ಸ್ಮೆಲ್ಲು ಇರಲಿಲ್ಲ, ಸಖತ್ತಾಗಿತ್ತು ಮಾತ್ರ. ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ತೀರೋ ಅಷ್ಟೇ ಚೆನ್ನಾಗಿ ಚಿಕನ್ ಪೆಪ್ಪರ್ ಫ್ರೈ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ಬನ್ನಿ ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಡೋಣ. ಕೊತ್ತಂಬರಿನೂ ಸಹಿತ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೆ ಮುಂಚೆಲೇ ನಾನು. ಇವಾಗ ಕೊತ್ತಂಬರಿನೂ ಸಹಿತ ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಮೇಲೇ. ಲಾಸ್ಟಿಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಲಾಸ್ಟಿಗೆ ಹಾಕ್ಕೊಂಡ್ರೆ ಅದು ಬೇಗನೆ ಫ್ರೈ ಆಗಿಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಲಾಸ್ಟಿಗೆ ಸ್ವಲ್ಪ ನಾನು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ವಾವ್, ಎಲ್ಲದೂ ಸಹಿತ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಫೈನಲಾಗಿ ಲುಕ್ಕನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಚಿಕನ್ ಪೆಪ್ಪರ್ ಫ್ರೈ ತುಂಬ ಚೆನ್ನಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಾನು ಗೆಜ್ಜಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಅಲ್ವಾ, ಆ ಫ್ಲೇವರ್ ಹಾಗೆ ಸ್ಮೆಲ್ ಹಾಗೆ ಮನೆ ಒಳಗಡೆ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ನೀವು ಖಂಡಿತವಾಗಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಬರ್ದಿದ್ದರೂ ಸಹಿತ ಬೇಗನೆ ಮಾಡ್ಕೊಳ್ಬೋದು ಕ್ವಿಕ್ಕಾಗಿ. ನೀವು ತಿಳಿ ಸಾಂಬಾರಿಗೆ ಸೈಡ್ ಡಿಶ್ಶಾಗಿ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತು ಚಪಾತಿಗೆ ರೈಸಿಗೂ ಕಲಿಸ್ಕೊಂಡ್ರೆ ಇನ್ನೂ ಮಜವಾಗಿರುತ್ತೆ. ಸ್ವಲ್ಪ ನೀವು ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ನೀವು ಬೇಕಾದ್ರೆ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ನಾನು ಬರೀ ಸೈಡ್ ಡಿಶ್ಶಿಗೆ ಬೇಕು ಅಲ್ವಾ, ಅದಕ್ಕೋಸ್ಕರನೇ ಚಿಕನ್ ಪೆಪ್ಪರ್ ಫ್ರೈ ಈ ರೀತಿಯಾಗಿ ಮಾಡಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ನಿಮಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ರೆಸಿಪಿ ನೋಡೋದಿಲ್ಲ ಅಂತ ನಾನು ಯಾವುದೇ ರೀತಿಯ ರೆಸಿಪಿನೂ ಸಹಿತ ನಾನು ಹಾಕ್ತಾಯಿಲ್ಲ. ಮನೇಲಿ ಮಾಡ್ತಾ ಇರ್ತೀವಿ, ಆದರೆ ರೆಸಿಪಿ ಹಾಕ್ತಾಯಿಲ್ಲ, ನೀವು ನೋಡೋದಿಲ್ಲ ಅಂತ. ಅದಕ್ಕೋಸ್ಕರನೇ ಇನ್ನು ಮುಂದೆ ನೋಡ್ತೀರಾ ಅಂದರೆ ನಾನು ಖಂಡಿತವಾಗಿ ರೆಸಿಪಿನ ತೋರಿಸ್ತಾ ಇರ್ತೀನಿ. ನೋಡ್ತಿರ್ಬೋದು, ಎತ್ತಿ ತೋರಿಸ್ತಾ ಇದ್ದೀನಿ ನಿಮಗೆ ಚಿಕನ್ ಎಲ್ಲನೂ ಸಹಿತ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಫಸ್ಟು ಯಶಿಗೆ ನಾವು ಊಟ ಮಾಡಿಸ್ತಾ ಇದ್ದೀವಿ. ಅವಳು ಊಟ ಮಾಡಿದರೆ ನಾವು ಊಟ ಮಾಡ್ದಂಗೆ, ಇಲ್ಲಾಂದರೆ ಅವಳನ್ನ ಊಟ ಮಾಡೋದು ಆಮೇಲಿಂದ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಫಸ್ಟು ಇನ್ನೂ ಬೆಳಕಿದೆ ನೋಡಿ, ಇನ್ನೂ ಫೈವ್ ತರ್ಟಿ ಆಗ್ತಾ ಬರ್ತಾ ಇದೆ ಆಲ್ರೆಡಿ. ನಂದು ರಾತ್ರಿ ಅಡುಗೆ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ಬೇಗ ತೊಗೊಂಬಂದಿದ್ರು ಅಲ್ವಾ, ಅದಕ್ಕೋಸ್ಕರನೇ ಬೇಗನೆ ಅಡುಗೆ ಮಾಡಿದ್ದೀವಿ.
ಕಟ್ಕೊಂತಿದ್ದಾನೆ ಪಾಪ.
ಹ್ಞೂ, ವಾಪಸ್ ಇಸ್ಕೊ ಇದು ಮಾಡಬೇಕು. ಗುಂಡು ಗುಂಡು ಗುಲಾಬ್ ಜಾಮ್.
ಫೋಟೋ ತೆಗೆದು
ಯಾಕೋ ಲೈಟ್ ಆನ್ ಮಾಡ್ತಿದೀಯಾ?
ಫೋಟೋ ತೆಗಿತಾರೆ.
ಅದಲ್ಲ. ನೀರು ಕುಡ್ಸಿ, ನೀರು ಕುಡ್ಸಿ. ರಾತ್ರಿ ಸ್ವಲ್ಪ ಮುದ್ದೆ ತಿನ್ನಿಸಿ, ಅನ್ನ ಏನು ಬೇಡ.
ತಿನ್ನು ಗುಂಡು ಗುಂಡು ಜಾಮೂನ್ ತಿನ್ಸು.
ಓ, ಗುಂಡು ಗುಂಡು ಜಾಮೂನ, ಗುಂಡು ಗುಂಡು ಗುಲಾಬ್ ಜಾಮೂನ್, ಗುಂಡು ಗುಂಡು ಗುಲಾಬ್ ಜಾಮೂನ್ಗಳು
ಇಲ್ಲ, ನೀ ಕೈ ಬೇಡ, ಕೈ ಮಾಡ್ಕೊಂತೆ ಕೈ ಬೈಕ್ ತಿನ್ಸು. ಗುಂಡು ಗುಂಡು ಜಾಮೂನು ಹಾಗೆ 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 ಹಾಗೆ.
ಚೆನ್ನಾಗೈತಿಲ್ಲಮ್ಮ? ಹ್ಞೂ, ತಿನ್ನು. ನಿಮಗೆ ಮುದ್ದೆ ಮಾಡ್ತೈತಿ, ಮುದ್ದೆ ಬಿಸಿ ಬಿಸಿ ಇದು. ಇಷ್ಟಪ್ಪ ಮುದ್ದೆ ತಿನ್ಬಿಟ್ಟು ಮನಿಕೊಂಬಿಡ. ಹ್ಞೂ, ಅನ್ನ ತಿನ್ಸಿದ್ದೀನಿ, ಮ್ಯಾಗಿ ತಿನ್ನಿಸಿ ಅನ್ನ. ನೀವು ಬಂದ್ರಲ್ಲ ಆಗ ಅವಳು ಕೇಳಿದ್ರು.
ಹ್ಞೂ, ಇದು ಜಾಮೂನು. ಕೈಯೆಲ್ಲ ಮಾಡ್ಕೊಂಡು ತೆಗಿ ಗುಂಡು ಗುಂಡು ಜಾಮೂನು.
ಈಗ ಒಂದು ಸ್ವಲ್ಪ ತಿಂತಾಳೆ. ಏನು
ಸರ್
ಏನ್ ಮಾಡ್ತಿದೀಯಮ್ಮ ನೀನು ಅಪ್ಪಂಗೆ?
ಒರೆಸ್ತಾವಳೆ.
ಅಯ್ಯಮ್ಮ, ಅಪ್ಪಂಗೆ ಅಮ್ಮಮ್ಮ ನನಗೆ ಬೇಡಮ್ಮ. ಏ, ನನಗೆ ಗಲೀಜು ಮಾಡ್ತಾಳೆ ನೋಡು. ಅಯ್ಯೋ, ಅಯ್ಯೋ ಮಾಡ್ತಾಳೆ.
ಗುಂಡು ಗುಂಡು ಜಾಮೂನ್, ಗುಂಡು ಗುಂಡು ಜಾಮೂನು,
ಗುಂಡು ಗುಂಡು ಜಾಮೂನ್ ಅಮ್ಮ ಎಷ್ಟು ತಿಂತಾವಳೆ. ಅಯ್ಯಯ್ಯೋ, ಅಪ್ಪಂಗಮ್ಮ ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ, ಎಷ್ಟಿದು ಕೈ ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ.
ಗುಂಡು ಜಾಮೂನು.
ಅಡೆ ಆಗಿಲ್ಲ ಆಗಿಲ್ಲ.
ನಾನು ಬಿಡ್ತೀನಿ ಕೆಳಗಿಂದ.
ಚಿನ್ನಿ ಗುಲಾಬ್ ಜಾಮೂನ್, ಗುಂಡು ಗುಂಡು ಗುಲಾಬ್ ಜಾಮೂನ್. ಯಮ್ಮ, ಜಾಮೂನ್ ಹಿಂಗೆ ತಿಂತತೆ.
ತಿನ್ ತಿನ್ನು ತಿನ್ನು.
ಹಾಯ್ ಫ್ರೆಂಡ್ಸ್. ಹ್ಞೂ, ಏನಮ್ಮ ಹಾಯ್ ಫ್ರೆಂಡ್ಸ್ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಚಿಕನ್ ಫ್ರೈ ಎಲ್ಲ ಮಾಡಿದ್ದೆ. ಚಿಕನ್ ಪೆಪ್ಪರ್ ಫ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮಾತ್ರ. ಸಾಂಬಾರು ಸಹಿತ ಚೆನ್ನಾಗಿ ಮಾಡಿದ್ದೆ. ಎಲ್ಲ ಊಟ ಎಲ್ಲ ಆಲ್ರೆಡಿ ಆಯಿತು, ಬೇಗನೆ ಮುಗಿಸಿದ್ದೀವಿ ಇವತ್ತು. ಬೇಗ ಚಿಕನ್ ತೊಗೊಂಬಂದ್ರಲ್ವ, ಐದು ಗಂಟೆಗೆ ತೊಗೊಂಬಂದಿದ್ರು, ಅದಕ್ಕೆ ಚೆನ್ನಾಗಿತ್ತು. ಚೆನ್ನಾಗಿತ್ತೇನ ಸಗರ? ಬಾ,
ಚೆನ್ನಾಗಿತ್ತು.
ಚೆನ್ನಾಗಿತ್ತ ಫ್ರೈ? ಚೆನ್ನಾಗಿತ್ತಲ್ಲ ಪೆಪ್ಪರ್ ಫ್ರೈ ಅಂತೂ ತುಂಬ ಚೆನ್ನಾಗಿತ್ತು.
ವೆರಿ ನೈಸ್.
ಎಷ್ಟೋ ದಿನ ಆಗಿತ್ತು, ಇವತ್ತು ಫಸ್ಟ್ ಟೈಮು ತಿನ್ನೋ ಆಸೆಯಾಗಿ ಮಾಡಿದ್ದೆ, ಸಖತ್ತಾಗಿತ್ತಲ್ವ. ಎಲ್ಲದದ್ದು ಎರಡೂವರೆ ಕೆ ಜಿ ಚಿಕನ್ ತಂದಿದ್ವಿ, ಎಲ್ಲದು ಖಾಲಿ ಆಗ್ಬಿಡ್ತು ಸದ್ಯ.
ಹ್ಞೂ, ಹೌದು.
ಎಲ್ಲರೂ ಸಹಿತ ಚಿಕನ್ ತಿಂದ್ವಿ. ಫಸ್ಟ್ ಟೈಮ್ ಅಲ್ವಾ, ಜಾಸ್ತಿ ದಿನ ಆಯಿತು ತಿಂದು, ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಅಂತ ಚೆನ್ನಾಗಿ ಊಟ ತಿಂದ್ವಿ. ಇನ್ನು ಯಾವತ್ತು ತರ್ತೀವೋ ಏನೋ ಗೊತ್ತಿಲ್ಲ, ಇನ್ನು ಮುಂದೆ ತಿನ್ಬೋದು. ಆದರೂ ಸಹಿತ ಚಿಕನ್ ಹೀಟ್ ಅಲ್ವಾ, ಅದೇ ಸ್ವಲ್ಪ ಇದು ಅಲ್ವಾ. ನಮ್ಮ ನಮ್ಮ ಯಶುನೂ ಅಷ್ಟೇ, ಯಾವತ್ತೂ ಚಿಕನ್ ಜಾಸ್ತಿ ತಿಂತಿರ್ಲಿಲ್ಲ. ಇವತ್ತು ಯಶು ಹಾಕಿಸ್ಕೊಂಡು ಚಿಕನ್ ತಿಂದು, ರೈಸ್ ತಿಂದು, ಮುದ್ದೆ ತಿಂದು ಇವಾಗ ಮಲ್ಕೊಳ್ಳೋ ಟೈಮ್ ಅವಳದು. ಅವಳನ್ನೂ ಸಹಿತ ಮಲಗಿಸ್ಬೇಕು ಫ್ರೆಂಡ್ಸ್. ಇವಾಗ ಏಯ್ಟ್ ತರ್ಟಿ ಆಗ್ತಾ ಬರ್ತಾಯಿದೆ. ಅದೇ ಹೇಳಿದ್ನಲ್ಲ, ಬೇಗನೆ ಆಯಿತು. ನಾನು ಸ್ವಲ್ಪ ಯಶು ಮಲಗಿಸ್ಬಿಟ್ಟು ಎಡಿಟಿಂಗ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡ್ಬಿಟ್ಟು ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ನಾನು ಬೇಗನೆ ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ನಿದ್ದೆ ಮಾಡಬೇಕು ಅಲ್ವಾ, ಅದಕ್ಕೋಸ್ಕರ ಜಾಸ್ತಿ ನಿದ್ದೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ, ನಿದ್ಗೆಡಬಾರ್ದು. ಮತ್ತು ನನಗೆ ಮುಂಚೆಯಿಂದಲೂ ಸ್ವಲ್ಪ ಪ್ರೆಗ್ನೆನ್ಸಿ ಟೈಮಲ್ಲಿ ಮಾತ್ರ, ಇವಾಗ ತಲೆ ತುಂಬ ನೋವು ಅಂತಲೇ ಹೇಳ್ಬೋದು.
Goodbye. Goodbye. Goodbye.
Yashu ಪ್ರೆಗ್ನೆನ್ಸಿಲಿ ಅಷ್ಟೊಂದು ಇರಲಿಲ್ಲ, ಈ ಒಂದು ಪ್ರೆಗ್ನೆನ್ಸಿಲಿ ಅರ್ಧ ತಲೆನೋವು ತುಂಬ ಬರ್ತಾ ಇದೆ.
Ta-ta.
ಬಲಗಡೆ ತುಂಬ ಅಂದರೆ ತುಂಬ ಅರ್ಧ ತಲೆನೋವು ಬರ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಮಲ್ಕೊಳ್ಳೋಣ ಅಂತ ಅಲ್ವಾ ಯಶು?
Bye.
ಏನು ಬಿಚ್ಚಕ್ತೆ, ಬಾಯ್ ಮಾಡು, ಬಾಯ್ Tata ಬಾಯ್.
Bye. Ta-ta. Bye.
ನೋಡಿ ಈ ಕಡೆ ಬಾ.
Ta-ta. Bye.
ಹಾಂ ಹ್ಞೂ ಬಾಯ್ ಮಾಡ್ತೀಯ ನೀನು?
Bye.
ನೀನು ಎಲ್ಲ ಊಟ ಮಾಡಿದ್ವಿ ಫ್ರೆಂಡ್ಸ್, ಅದು ಚೆನ್ನಾಗಿತ್ತು. ಯಶು ಚೆನ್ನಾಗಿತ್ತು ಊಟ? ಯಶು ಬಾಯ್ಲಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಕೇಳ್ತಾ ಇದ್ರಿ, ಎಷ್ಟು ತಿಂಗಳು ಪ್ರೆಗ್ನೆನ್ಸಿ ನಿಮ್ಮದು ಅಂತ ಕೇಳ್ತಾ ಇದ್ರಿ.
Go.
ಇವಾಗ ನನಗೆ ಫೋರ್ ಮಂತ್ ಕಂಪ್ಲೀಟ್ ಆಗಿದೆ. ಮೊನ್ನೆಗೆ ನಂದು ಚೆಕಪ್ಪಿಂಗೆಲ್ಲ ಮುಗೀತು, ಸ್ಕ್ಯಾನಿಂಗ್ ಏನೂ ಇಲ್ಲ ಈ ಮಂತು, ಅದಕ್ಕೋಸ್ಕರ ನೀವು ವಿಡಿಯೋ ಏನು ಶೂಟ್ ಮಾಡಿಲ್ಲ.
ನಿಧಾನ ಚಿನ್ನೆ.
ಈ ಮಂತ್ ಬರೀ ಚೆಕಪ್ ಇರೋದ್ರಿಂದ ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಟ್ಯಾಬ್ಲೆಟ್ಸು ನುಂಗಬೇಕು, ಟ್ಯಾಬ್ಲೆಟ್ಸು ಪೌಡ್ರು ಅದೆಲ್ಲ ಸಹಿತ ಕೊಟ್ಟಿದ್ದಾರೆ, ಅದನ್ನು ಮಾತ್ರ ನುಂಗಬೇಕು. ಮತ್ತು ನಂದು ಫೋರ್ತ್ ಮಂತ್ ಕಂಪ್ಲೀಟಾಗಿ ಫೈವ್ತ್ ಮಂತಿಗೆ ಬಿದ್ದಿದೆ. ಎಷ್ಟು ಬೇಗ ಪ್ರೆಗ್ನೆನ್ಸಿ ಜರ್ನಿ ಮುಗಿತಾ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಈಗಂತೂ ಈ ಪ್ರೆಗ್ನೆನ್ಸಿ ಜರ್ನಿಲಿ ಬೇಗ ಬೇಗ ಆಗ್ತಾ ಇದೆ, ಯಾಕೋ ಗೊತ್ತಾಗ್ತಿಲ್ಲ. ನೋಡಿ ನೋಡ್ತಿದ್ದಂಗೆ ಅಲ್ಲೇ ಒಂದೊಂದು ಮಂತ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಅಲ್ಲೇ ಫೋರ್ತ್ ಮಂತ್ ಕಂಪ್ಲೀಟಾಗಿ ಫೈವ್ ಫೈವ್ ಮಂತಿಗೆ ಬಿದ್ದಿದೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, Please ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
Bye.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲನೂ ಸಹಿತ ಇರಲಿ.
Bye.
Yashu ಎಲ್ಲೆಲ್ಲ ಮೂಟೆ ಮೇಲೆ ಹತ್ತಿ ಇಲ್ಲಿ ಬಂದಿದ್ದಾಳೆ ನೋಡಿ. ಎಲ್ಲಿದೀಯಾ? ಹಾಂ, ಎಲ್ಲಿದೀಯಾ? ಏ ಕಳ್ಳಿ, ಇಲ್ಲಿದೀಯಾ? ಯಶು ಅಲ್ಲಿದ್ದಾಳೆ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಲೈಕ್ ಮಾಡ್ತಾನೆ ಇಲ್ಲ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನೋಡ್ತಾ ಇರ್ತೀರಾ ಆದರೆ ಲೈಕ್ ಮಾಡೋದೇ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ ನಮಗೂ ಸಹಿತ. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ.
Bye bye.
ಪ್ರೀತಿ ಪ್ರೋತ್ಸಾಹ ಎಲ್ಲ ಕೊಡಿ.
Ta-ta.
ನನ್ನ ಬಾಯ್ ನೀಟಾಗಿ ಬಾಯ್ ಮಾಡು, ಏ ನೀಟಾಗಿ ಬಾಯ್ ಮಾಡು.
Bye. Bye. Bye.
Bye friends.
Bye. Bye.
Neat Yashu ನೀನು ಹೇಳ್ತಾಳೆ ನೋಡೋಣ, ಯಶು ಹೇಳ್ತಾಳೆ. ಯಶು ಬಾಯ್ ಮಾಡಮ್ಮ.
Bye.
Bye friends, bye bye, love you all, take care.
Bye. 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 Bye.
Flying kiss ಕೊಡು.
Bye.
ಹಾಂ ಸರಿ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
Bye. Bye. Bye.